ನಾನು ಗಡ್ಡ ಬಿಟ್ಟಿದ್ದೇನೆ ತಿಹಾರ್ ಜೈಲಿನಲ್ಲಿ, ಆ ಗಡ್ಡಕ್ಕೆ ನೀವೇ ಮುಕ್ತಿ ಕೊಡಿಸ್ಬೇಕು. ನಾನು ಮತ್ತೆ ಮತ ಕೇಳಲು ಬರಲು ಆಗಲ್ಲ, ನನ್ನನ್ನ ಮತ್ತೆ ಜೈಲಿಗೆ ಕಳುಹಿಸಲು ಷಡ್ಯಂತ್ರ ನಡೀತಾ ಇದೆ. ಇಲ್ಲಿ ನೀವೇ DK Shivakumar, DK Suresh. ಹುಟ್ಟೂರು ದೊಡ್ಡಾಲಹಳ್ಳಿ ಗ್ರಾಮದಲ್ಲಿ DK Shivakumar ಅವರು ಈ ರೀತಿಯಾಗಿ ಭಾಷಣವನ್ನ ಮಾಡಿದ್ದಾರೆ. ನಾನು ಗಡ್ಡ ಬಿಟ್ಟಿದ್ದೇನೆ, ಆ ಗಡ್ಡಕ್ಕೆ ನೀವೇ ಮುಕ್ತಿ ಕೊಡಿಸ್ಬೇಕು. ನಾನು ಮತ್ತೆ ಮತ ಕೇಳಲು ಬರೋದಕ್ಕೆ ಆಗೋದಿಲ್ಲ, ನನ್ನನ್ನ ಮತ್ತೆ ಜೈಲಿಗೆ ಕಳುಹಿಸೋದಕ್ಕೆ ಷಡ್ಯಂತ್ರ ನಡೀತಾ ಇದೆ ಅಂತ ಭಾಷಣದಲ್ಲಿ ಹೇಳಿದ್ದಾರೆ.
ಈ ಗಡ್ಡ ಬಿಟ್ಟಿದ್ದು ತಿಹಾರ್ ಜೈಲಿನಲ್ಲಿ. ಈ ಗಡ್ಡ ತೆಗಿಬೇಕಾದ್ರೆ ನೀವೇ ಮುಕ್ತಿ ಕೊಡಿಸ್ಬೇಕು ನನಗೆ, ನೀವೇ ಮುಕ್ತಿ. ನಾನು ಬಂದು ಇನ್ನು ಓಟ್ ಕೇಳೋಕೆ ನನಗೆ ಟೈಮ್ ಇಲ್ಲ, ಓಟ್ ಕೇಳೋಕೆ ನಂಗೆ ಟೈಮ್ ಇಲ್ಲ. ಇಲ್ಲಿರುವಂತ ಎಲ್ಲ ನನ್ನ ತಾಯಿಂದಿರು, ನನ್ನ ತಂದೆಯರು, ನನ್ನ ಯುವಕರು, ನೀವೇ DK Shivakumar, ನೀವೇ DK Suresh, ಇದನ್ನು ಮರಿಬಾರ್ದು. ನನಗೆ ಜೈಲು ಹಾಕ್ಸ್ಬೇಕು ಮತ್ತೊಮ್ಮೆ ಅಂತ ಹೇಳಿ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಆದ್ರೆ ಈ ನಿಮ್ಮ ಮಗ ಎದುರೋನಲ್ಲ. ಬಸವರಾಜ ಬೊಮ್ಮಾಯಿ ಅವರೇ, ನಿಮ್ಗೆ ಸಮಾಧಾನ ಆಗ್ಬೇಕು, ನೀವು ಹಾಲು ಕುಡಿಬೇಕು, ನಮ್ಮನ್ನು ಮತ್ತೆ ಜೈಲಲ್ಲಿ ನೋಡ್ಬೇಕು ಅಂತ ಆಸೆ ಇದೆ. ಎಲ್ಲ ಲಿಸ್ಟ್ ಕಳ್ಸಿನಿ, ದಯವಿಟ್ಟು ಹಾಕಿ. ನಿಮ್ಗೆ ಹೊಟ್ಟೆ ತಣ್ಣಾಗ್ಲಿ ಸ್ವಾಮಿ, ನಿಮ್ ಹೊಟ್ಟೆ ತಣ್ಣಗಾಗ್ಲಿ. ಯಾರ ಹತ್ರ 10 ರೂಪಾಯಿ ಲಂಚ ಇಸ್ಕೊಂಡಿದ್ದೀನಾ? ಯಾರಿಗಾರು ಕೆಡಕ್ ಮಾಡಿದೀನಾ? ನನ್ನನ್ನ ಜೈಲು ಕಳ್ಸಂತ ಸಂದರ್ಭದಲ್ಲಿ ನೀವು ಮಾಡಿದಂತ ಹೋರಾಟ, ತ್ಯಾಗ, ಬಲಿದಾನ ನನ್ನ ಜೀವನ ಇಡೀವರೆಗೂ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ನಿಮ್ ಮಗನಿಗೆ ಹಾಲು ಕೊಟ್ಟಿದ್ದೀರಿ, ನೀರ್ ಕೊಟ್ಟಿದ್ದೀರಿ, ಹೆಸರು ಕೊಟ್ಟಿದ್ದೀರಿ. ನಾನಿನ್ನೇನು ನಿಮ್ ಕೇಳೋದಿಲ್ಲ. ಆಶೀರ್ವಾದ ಸದಾ ನಿಮ್ಮ ಮಗನ ಮೇಲೆ, ನಿಮ್ ಕುಟುಂಬದ ಮೇಲೆ, ನಿಮ್ಮ ಊರಿನ ಮಕ್ಕಳ ಮೇಲೆ ಇರ್ಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಇದಕ್ಕೂ ಮುನ್ನ ಉಯ್ಯಂಬಳ್ಳಿ ಗ್ರಾಮದಲ್ಲೂ ಜನಸಾಗರ ಸೇರಿತು ಡಿಕೆಶಿಗೆ.